ನಮಸ್ಕಾರ ಎಲ್ಲರಿಗೂ. ಅದು ಹತ್ತೊಂಬತ್ತು ನೂರ ಮೂರನೇ ಇಸ್ವಿ ಆಗಿತ್ತು. ಅಮೆರಿಕದ ಲಾಂಗ್ ಐಲ್ಯಾಂಡ್ ಅನ್ನುವ ಒಂದು ಪ್ರದೇಶದಲ್ಲಿ Wardenclyffe Tower ಅಂತ ಹೇಳಿ ನಿಕೋಲಾ ಟೆಸ್ಲಾ ಅವರು ನಿರ್ಮಾಣ ಮಾಡಿಸಿಕೊಂಡಂಥ ಒಂದು ಟವರ್ ಇತ್ತು. ಅಂದಿನ ದಿನ ರಾತ್ರಿ ತುಂಬ ಸ್ಪೆಷಲ್ ಆಗಿತ್ತು. ಅದು ಏನು ಸ್ಪೆಷಲ್ ಅಂತಂದರೆ, ಆ ಹತ್ತೊಂಬತ್ತು ನೂರ ಮೂರ ಇಸ್ವಿಯ ರಾತ್ರಿ ಟೆಸ್ಲಾ ಅವರು ಅದರ ಮೇಲೆ ವರ್ಕ್ ಮಾಡುವಾಗ ಆ ಟವರಿಂದ ವಿಚಿತ್ರವಾದ ಲೈಟ್ನಿಂಗ್ ಥರ ಒಂದು ಎಲೆಕ್ಟ್ರಿಸಿಟಿ ಬಂದಂಗಾಗೋದು, ಅದು ತುಂಬ ಒಂದು ನೀಲಿ ಬಣ್ಣದ ಒಂದು ಫ್ಲ್ಯಾಶ್ ಒಂದು ಆಕಾಶಕ್ಕೆ ಹೋಗ್ತಾ ಇರೋದು, ಡಾರ್ಕ್ನೆಸ್ಸಲ್ಲಿ ಒಂದು ಲೈಟ್ನಿಂಗ್ ಎಲ್ಲ ಬರೋದು, ವಿಚಿತ್ರವಾದ ಶಬ್ದಗಳು ಅಲ್ಲಿ ಕೇಳ್ತಾ ಇತ್ತು. ಅಲ್ಲಿರೋ ಸುತ್ತಮುತ್ತ ಇರೋ ಜನರೆಲ್ಲ ಆ ಒಂದು ಎಲ್ಲಿ ಪ್ರದೇಶದಲ್ಲಿ ಈ ಒಂದು ಬ್ರೈಟ್ ಲೈಟನ್ನು ನಾವು ನೋಡಿದ್ವಿ, ಅಲ್ಲಿ ಏನು ಆಗ್ತಾ ಇದೆ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳಿ ಅವರು ರಿಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆದರೆ ಆ ಹತ್ತೊಂಬತ್ತು ನೂರ ಮೂರರಲ್ಲಿ ನಿಜವಾಗ್ಲೂ ಆ ರಾತ್ರಿ ನಿಕೋಲಾ ಟೆಸ್ಲಾ ಅವರು ಮಾಡೋಕ್ಕೆ ಟ್ರೈ ಮಾಡಿದ್ದು ಏನು, ಅವರ ಒಂದು ಏಮ್ ಏನಿತ್ತು, ಅವರ ಒಂದು ಮನಸ್ಸಲ್ಲಿ ಏನು ಮಾಡಬೇಕು ಅಂತ ಇತ್ತು, ಅಥವಾ ಅಲ್ಲಿ ನಡೆದಿರ್ತಕ್ಕಂಥ ರಹಸ್ಯ ನಮ್ಮ ಲೈಫಿನ ಬಗ್ಗೆ ಅಥವಾ law of attraction ಬಗ್ಗೆ ಇನ್ನೂ ಹೆಚ್ಚಿನ ಸತ್ಯವನ್ನು ಹೇಗೆ ಹೇಳಿಕೊಡುತ್ತೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ.
ನಮಸ್ಕಾರ ಎಲ್ಲರಿಗೂ. ಸೊ ಇವಾಗ ನಾವು ಆ ಹತ್ತೊಂಬತ್ತು ನೂರ ಮೂರರಲ್ಲಿ ನಡೆದಂತಹ ಒಂದು ಈವೆಂಟ್ ಬಗ್ಗೆ ನಾನು ಮಾತಾಡ್ತಾ ಇದ್ನಲ್ಲ, ಅದ್ರ ಬಗ್ಗೆ ಇನ್ನು ಸ್ವಲ್ಪ ಡೀಟೇಲ್ ಆಗಿ ನಾವು ತಿಳ್ಕೊ ತಿಳ್ಕೊಳ್ತಾ ಹೋಗೋಣ. ಮೈಂಡ್ ಮ್ಯಾಪ್ನ ಮೂಲಕ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾವು ಇಲ್ಲಿ ನೋಡ್ಬೋದು ಟೆಸ್ಲಾ, Wardenclyffe ಮತ್ತು ಆಕರ್ಷಣೆಯ ನಿಯಮ ಅಂತ ನಾನು ಹೇಳ್ತಾ ಇದ್ದೀನಿ. ಹತ್ತೊಂಬತ್ತು ನೂರ ಮೂರರ ರಹಸ್ಯ ಸಕ್ರಿಯತೆ ಮತ್ತು ಪೌರಾಣಿಕ ಘಟನೆ ಅದು ಏನಾಯಿತು ಅನ್ನೋದ್ರ ಬಗ್ಗೆ ನಾವು ಅದನ್ನು ಕಂಪೇರ್ ಮಾಡೋಕ್ಕೆ ಹೋದಾಗ ನಾಲ್ಕು ಮೂರು ರೀತಿಯಾಗಿ ಒಂದು ಬರುತ್ತೆ. ಇದಕ್ಕೆ ಐತಿಹಾಸಿಕವಾಗಿ ದಾಖಲೆಗಳೇನಿಲ್ಲ. ಅಂದರೆ ಇದು ಏನು ಅಥವಾ ಇದು ಎಕ್ಸಾಕ್ಟ್ಲಿ ಯಾಕೆ ಒಂದು ಲೈಟ್ ಬಂತು, ಯಾಕೆ ಆ ಥರ ಫ್ಲ್ಯಾಶಸ್ ಆಯಿತು ಅಂತ ಹೇಳಿ ಐತಿಹಾಸಿಕವಾಗಿ ನಾವು ಯಾರು ದಾಖಲೆ ಮಾಡ್ತಿಲ್ಲ. ಒಂದು ಏನು ಗೊತ್ತಿದೆ ಅಂತಂದರೆ ನಿಕೋಲಾ ಟೆಸ್ಲಾ ಅವರು ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ರು, ಮತ್ತು ಅವರು ಅದ್ರ ಅದರಿಂದ ಇಡೀ ಪ್ರಪಂಚಕ್ಕೆ ವೈರ್ಲೆಸ್ ಪವರ್ನ ಕೊಡಬೇಕು ಅಂತ ಹೇಳಿ ಅವರು ಒಂದು ಐಡಿಯಾ ಮಾಡ್ಕೊಂಡಿದ್ರು. ಬರೀ ಅಮೆರಿಕದಂತೂ ಅಷ್ಟೇ ಅಲ್ಲ, ಆಫ್ರಿಕಾದಲ್ಲೊಂದು, ಏಷ್ಯಾದಲ್ಲೊಂದು, ಆಸ್ಟ್ರೇಲಿಯಾದಲ್ಲೊಂದು, ಹೀಗೆ ಮಾಡಿ ಇಡೀ ವೈರ್ಲೆಸ್ ಪವರ್ನ ಗಾಳಿಯಲ್ಲೇ ಲೈಕ್ ಎಲೆಕ್ಟ್ರಿಸಿಟಿನ ಕೊಡಬೇಕು ಇಡೀ ಪ್ರಪಂಚಕ್ಕೆ ಅಂತ ಹೇಳಿ ಅವ್ರ ಒಂದು ಐಡಿಯಾ ಇತ್ತು. ಅಷ್ಟು ಬಿಟ್ಟರೆ ಬೇರೆ ಏನೂ ಗೊತ್ತಿರಲಿಲ್ಲ, ಬೇರೆ ನಿಗೂಢ ಇನ್ನೇನಿದೆ ಅದ್ರ ಬಗ್ಗೆ ಅಂತ. ಪೌರಾಣಿಕವಾಗಿ ಪ್ರತಿಧ್ವನಿಸುವ ತತ್ವಗಳು ಅಂದರೆ ಏನು? ಅಚಾನಕ್ಕಾಗಿ ಅನಾವರಣಗೊಂಡ ಶಕ್ತಿ. ಅಂದರೆ ಅಲ್ಲಿ ತನಕ ಆ ಒಂದು ಟವರ್ ಅನ್ನೋ ಒಂದು ಏನು ಸ್ಟ್ರಕ್ಚರ್ ಇದೆ ಅಲ್ಲಿ ಆ ಒಂದು ಶಕ್ತಿ ಬರುತ್ತೆ ಅಂತ ಯಾರಿಗೂ ಐಡಿಯಾ ಇರಲಿಲ್ಲ, ಅದು ಅಚಾನಕ್ಕಾಗಿ ಬಂದಿರತಕ್ಕಂಥದ್ದು. ಸೃಜನಾತ್ಮಕ ಸಾಮರ್ಥ್ಯದ ಸ್ಫೋಟ. ಇದು ನಾವು ಹೆಂಗೆ ನಾವು ರೀಕನ್ಸಿಡರ್ ಮಾಡ್ಬೋದು ಅಂತಂದರೆ, ಕ್ರಿಯೇಟಿವಿಟಿ ಇದ್ದಕ್ಕಿದ್ದಂಗೆ ಏನೋ ಒಂದು ಹೊಳೀತು ಅಂತಾರಲ್ಲ, ಆ ಒಂದಕ್ಕೆ ಕಂಪೇರ್ ಮಾಡ್ಬೋದು. ಅಂದರೆ ನಾ ಏನು ಮಾಡ್ತೀನಿ ಅಂತಂದರೆ, ಹೇಗೆ ನಮ್ಮ ಒಳಗೆ ಇರ್ತಕ್ಕಂಥ ಶಕ್ತಿ law of attraction ಅಪ್ಲೈ ಮಾಡಿದಾಗ ಓ ಇಲ್ಲಿ ತನಕ ಇತ್ತ ನನ್ನೊಳಗಡೆ ಕೂಡ ಶಕ್ತಿ ಅಂತ ಹೇಳಿ ಆ ಒಂದು ಕ್ರಿಯೇಟಿವಿಟಿ ಏನು ಒಂದು ಹೊರಹೊಮ್ಮತ್ತಲ್ಲ, ಅದನ್ನು ಇಲ್ಲಿ ಸ್ಫೋಟ ಅಥವಾ ಈ ಒಂದು ಫ್ಲ್ಯಾಶ್ ಅಂತ ನಾನು ಕರಿತೀನಿ. ಕನಸು ವಾಸ್ತವ ರೂಪ ಪಡೆದಂಥ ಕ್ಷಣ. ಅಂದರೆ ಅದು ಹೇಗೆ ಅವರ ನಿಕೋಲಾ ಟೆಸ್ಲಾ ಅವರು ಅದನ್ನು ಆ ಒಂದು ಮಷೀನನ್ನು, ಆ ಒಂದು ಟವರನ್ನು ಫಸ್ಟ್ ಟೈಮ್ಗೆ ಟರ್ನ್ ಆನ್ ಮಾಡಬೇಕು ಅಂತಂದಾಗ ಹೆಂಗೆ ಅದು ರಿಯಾಲಿಟಿ ಆಯ್ತಲ್ಲ, ಆ ಥರ ಒಂದು ಆಗ್ತಕ್ಕಂಥದ್ದು. ಬೆಂಬಲ ಮತ್ತು ಹಣಕಾಸು ಆಕರ್ಷಿಸುವ ಪ್ರದರ್ಶನ. ಇದು ಯಾವ ರೀತಿಯಿಂದ ಆಯಿತು? ಈಗ ನಿಕೋಲಾ ಟೆಸ್ಲಾ ಅವ್ರು ಹೌದು, ಅವ್ರು ಹೆಂಗೆ ಅವ್ರೇನು ಅವ್ರೇನು ಕಟ್ಟಿದ್ರು ಅದನ್ನು, ಅಥವಾ ಅದನ್ನು ಕಟ್ಟಿ ಅದಕ್ಕೆ ಎಲೆಕ್ಟ್ರಿಸಿಟಿ ಎಲ್ಲ ಕೊಟ್ಟು ಅಷ್ಟೊಂದು ಪವರ್ ಎಲ್ಲ ಹೆಂಗೆ ಬರ್ಸಿದ್ರು? ಅವರಿಗೆ ಸ್ಪಾನ್ಸರ್ಗಳು ಇದ್ದರು ಅವಾಗಿನ ಕಾಲದಲ್ಲಿ. ಅವರು ಇವರಿಗೆ ಹೆಲ್ಪ್ ಮಾಡ್ತಾ ಇದ್ರು. ಇದನ್ನೆಲ್ಲ ಕಟ್ತೀನಿ ಅಂತಂದಾಗ ಪ್ರಪಂಚದಲ್ಲಿ ಓ ಇವರೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು, ವೈರ್ಲೆಸ್ ಪವರ್ ನಿಜವಾಗ್ಲೂ ಬಂದರೆ ನಮಗೆ ಇದರಲ್ಲಿ ಶೇರ್ ಸಿಗುತ್ತೆ ಅಂತ ಹೇಳಿ ಆ ಒಂದು ಸ್ಪಾನ್ಸರ್ಗಳು ಇವರಿಗೆ ಹಣಕಾಸು ಮತ್ತು ಬೆಂಬಲವನ್ನು ಕೊಟ್ಟರು. ಅದೇ ಥರ ನಮ್ಮೊಳಗಡೆ ಕನಸುಗಳು ಮತ್ತು ಈ ಥರ ಆದರೆ ಹಿಂಗಿರುತ್ತೆ ಲೈಫ್ ಅನ್ನೋ ಒಂದು ಆ ಒಂದು ಇಮ್ಯಾಜಿನೇಷನ್ ಇದೆಯಲ್ಲ, ಆ ಇಮ್ಯಾಜಿನೇಷನ್ ಇಲ್ಲಿ ಸ್ಪಾನ್ಸರ್ ಥರ. ಆ ಟವರ್ ಅನ್ನೋದು ಹ್ಯೂಮನ್ ಬಾಡಿ, ಹ್ಯೂಮನ್ ಮೈಂಡ್ ಥರ. ಆ ಟವರ್ ಇದ್ದಕ್ಕಿದ್ದಂಗೆ ಫ್ಲ್ಯಾಶ್ ಆಯಿತು ಅಂತಂದರೆ ಅದು ಕನಸು ವಾಸ್ತವಕ್ಕೆ ಬಂತು ಅಂತ. ಅದಕ್ಕೆ ಹಂಗಾಗಬೇಕು ಅಂದ್ರೆ ಏನು ಬಂತು ಇಲ್ಲಿ ರಿಯಾಲಿಟಿಯಲ್ಲಿ ನಿಕೋಲಾ ಟೆಸ್ಲಾ ಅವರಿಗೆ ಹೆಂಗೆ ಸ್ಪಾನ್ಸರ್ ಮಾಡಿದ್ರು ಹಣದಿಂದ, ಹಿಂಗೆ ಒಂದು ಮೈಂಡಿಗೆ ಒಂದು ಸ್ಪಾನ್ಸರ್ಶಿಪ್ ಬೇಕು. ಅದೇನು ಅಂತಂದ್ರೆ ಅದು ಇಮ್ಯಾಜಿನೇಷನ್ ಅಂತ. ಘಟನೆ ಒಂದು ಶಕ್ತಿ ಹೊರಬಿದ್ದ ಕ್ಷಣ, ಆ ಥರ ನಾವು ಕಂಪೇರ್ ಮಾಡ್ಬೋದು. ನೆಕ್ಸ್ಟ್ ಲಾ ಆಫ್ ಅಟ್ರಾಕ್ಷನ್ ನಿಯಮ ಇದಕ್ಕೆ ಏನು ಹೇಳುತ್ತೆ ಅಂತ ನಾವು ನೋಡ್ತಾ ಹೋದಾಗ ಸರಳ ವ್ಯಾಖ್ಯಾನದಲ್ಲಿ ನೋಡ್ತಾ ಹೋಗೋಣ. ಆಲೋಚನೆ, ಭಾವನೆಗಳು ಇದ್ದಕ್ಕಿದ್ದಂಗೆ ಪ್ರಸಾರ ಆಗುತ್ತೆ. ಅಂದರೆ ಥಿಂಕಿಂಗು ಇರಬೇಕು, ಫೀಲಿಂಗು ಇರಬೇಕು. ಅದಕ್ಕೆ ನಾನು ಬರೀ ಇಲ್ಲಿ ಥಿಂಕ್ ಮಾಡ್ಬಿಟ್ಟು ಇಮ್ಯಾಜಿನ್ ಮಾಡಿಬಿಟ್ರೆ ಆಗುತ್ತೆ ಅಂತ ಅಲ್ಲ. ನಿಕೋಲಾ ಟೆಸ್ಲಾ ಅವ್ರಿಗೆ ಒಂದು ಐಡಿಯಾ ಇತ್ತು, ಆ ಒಂದು ಟವರ್ ಕಟ್ಟಬೇಕು ಅಂತ ಹೇಳಿ. ಟವರ್ ಕಟ್ಟಿ ನಿಲ್ಲಿಸ್ಬಿಟ್ರೆ ಅದು ನನ್ನ ಇಮ್ಯಾಜಿನೇಷನಲ್ಲಿ ಇದೆ ಎಲೆಕ್ಟ್ರಿಸಿಟಿ, ಅದು ಬರಲ್ಲ ಅಂತಂದರೆ ಅದು ಅಪ್ಲೈ ಆಗಲ್ಲ, ಅಂದರೆ ಅದು ಯೂಸ್ ಇಲ್ಲ ಅಂತ. ಅದಕ್ಕೆ ಏನಾಗಬೇಕು, ಆಲೋಚನೆ, ಅವರು ಟವರ್ ಆಲೋಚನೆ ಅಂದರೆ ಟವರ್ ಅಂತ ಕನ್ಸಿಡರ್ ಮಾಡಿದ್ರೆ, ಭಾವನೆ ಫೀಲಿಂಗ್ ಅನ್ನೋದು ಆ ಒಂದು ಎಲೆಕ್ಟ್ರಿಸಿಟಿ, ಅದ್ರಲ್ಲಿ ಏನು ಬಂತಲ್ಲ ಆ ಫೀಲಿಂಗ್ ಅನ್ನೋದು, ಆವಾಗ ಮ್ಯಾನಿಫೆಸ್ಟೇಷನ್ ಆಗುತ್ತೆ. ನಿರಂತರ ನಂಬುವುದೇ ಆಕರ್ಷಿಸುತ್ತೆ, ಅಂದರೆ ಅಟ್ರಾಕ್ಷನ್ ಅಂತಂದರೆ ಯಾವಾಗಲೂ ಬಿಲೀಫ್ ಇರಬೇಕು ಅಂತ. ಪ್ರಮುಖ ಕಲ್ಪನೆಗಳು, ಈ ಒಂದು ಇಮ್ಯಾಜಿನೇಷನಲ್ಲಿ ಏನೇನನ್ನ ನಾವು ಕಂಪೇರ್ ಮಾಡ್ಬೋದು ಅಂತ ಅಂದು ಹೋದಾಗ ಮ್ಯಾನಿಫೆಸ್ಟೇಷನ್ ಅಂತ ಬರುತ್ತೆ. ಕಂಪನ ಮತ್ತು ತರಂಗಗಳಿಗೆ ಹೊಂದಿಕೆ ಆಗುತ್ತೆ. ಇಲ್ಲಿ ಹೆಂಗೆ ಯಾವ ಒಂದು ಫ್ರೀಕ್ವೆನ್ಸಿಯಲ್ಲಿ ಆ ಒಂದು ಟವರಿಗೆ ಆ ಒಂದು ಎಲೆಕ್ಟ್ರಿಸಿಟಿಯನ್ನು ಕೊಟ್ಟರೆ ಹೇಗೆ ಅದು ಎಷ್ಟೊಂದು ಪವರನ್ನ ಅಟ್ರಾಕ್ಟ್ ಮಾಡುತ್ತೆ, ಅಥವಾ ಎಷ್ಟೊಂದು ವೋಲ್ಟೇಜಿನ ಲೆವೆಲಲ್ಲಿ ಆ ಒಂದು ಸಿಡಿಲನ್ನು ಬಳಸುತ್ತೆ ಅಂತ ಅನ್ನೋದು ನಮ್ಮ ಒಳಗಿನ ಶಕ್ತಿ, ಎಷ್ಟು ಶಕ್ತಿಯನ್ನು ಹಾಕಿ ಒಂದು ಕನಸನ್ನು ನಾವು ಈಡೇರಿಸ್ತೀವಿ ಅನ್ನೋದ್ರ ಮೇಲೂ ಕೂಡ ಕಂಪೇರ್ ಮಾಡ್ಬೋದು. ಗಮನ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಲ್ಲಿ ಅವರು ಕಾನ್ಸಂಟ್ರೇಟೆಡ್, ಒಂದು ಗ್ಲೋಬ್ ತರ ಇರುತ್ತೆ ಆ ಟವರ್ ಮೇಲೆ, ಅಲ್ಲಿ ಕಾನ್ಸಂಟ್ರೇಷನ್ ಆಗುತ್ತೆ ಎಲೆಕ್ಟ್ರಿಸಿಟಿ ವೋಲ್ಟೇಜ್. ಆ ಥರ ಕಾನ್ಸಂಟ್ರೇಷನ್ ಆದಾಗ ಗಾಳಿಯಲ್ಲಿ ವೋಲ್ಟ್ ಇದು ಏನೋ ಗಾಳಿಯ ಮಾಲಿಕ್ಯೂಲ್ಸ್ ಇರುತ್ತಲ್ಲ, ಅದು ಅದು ಕೂಡ ಹರ್ಕೊಂಡು ಹೋಗಿ ಅಲ್ಲಿರೋ ಎಲೆಕ್ಟ್ರಾನ್ಸ್ಗಳು ಫ್ರೀ ಆಗಿ ಅಲ್ಲಿ ಡಿಸ್ಚಾರ್ಜ್ ಆಗುತ್ತೆ. ಇದಕ್ಕೆ ನಾವು ಕೊರೋನಾ ಕೊರೋನಾ ಡಿಸ್ಚಾರ್ಜ್ ಅಂತ ಕರಿತೀವಿ. ರೋಗ ಬಂದಿರೋ ಕೊರೋನಾ ಅಲ್ಲ, ಕೊರೋನಾ ಡಿಸ್ಚಾರ್ಜ್ ಅಂದ್ರೆ ಆ್ಯಕ್ಚುಲಿ ಗಾಳಿಯಲ್ಲಿ ಎಲೆಕ್ಟ್ರಿಸಿಟಿ ಬರಲ್ಲ, ಬಟ್ ಈ ಥರ ಹೈ ವೋಲ್ಟೇಜ್ ಆದಾಗ ಗಾಳಿ ಕೂಡ ಎಲೆಕ್ಟ್ರಿಸಿಟಿಯನ್ನ ಹೋಗಿಸುವಂಥ ಸಾಮರ್ಥ್ಯವನ್ನು ಬರುತ್ತೆ. ನಂಬಿಕೆ ವಾಸ್ತವಕ್ಕೆ ತರುತ್ತೆ. ಯಾವ ಕ್ಷೇತ್ರದಲ್ಲಿ ಅಂತ ನಾವು ನೋಡ್ತಾ ಹೋದಾಗ ಇದು ವಿಜ್ಞಾನಕ್ಕೆ ಅಪ್ಲೈ ಆಗ್ತಕ್ಕಂಥದ್ದು. ಈ ಇವಾಗ ಹೇಳಿದ್ದು ನಿಕೋಲಾ ಟೆಸ್ಲಾ ಅವರ ಒಂದು ವಿಷಯ. ಬಟ್ ಬಾಡಿಗೆ ನಾವು ಇದು ಇದೇ ಥರದ ಅವ್ರೇನು ಮಾಡಿದ ಎಕ್ಸ್ಪೆರಿಮೆಂಟ್ ಅದನ್ನೇ ಬಾಡಿಗೆ ನಾವು ಹೋಲಿಸ್ಕೊಂಡ್ರೆ ಅದು ಫಿಲಾಸಫಿಕಲಿ ಮತ್ತು ಮೆಂಟಲ್ ಎನರ್ಜಿ ಅಂತ ಬರುತ್ತೆ. ಅಲ್ಲಿ physical energy, physical electric energy, ಇಲ್ಲಿ ಮೆಂಟಲ್ ಎನರ್ಜಿ, ಆ ಥರ ನಾವು ಹೋಲಿಕೆ ಮಾಡ್ಬೋದು ಲಾ ಆಫ್ ಅಟ್ರಾಕ್ಷನ್ ಫೀಲ್ಡ್ಗೆ ಹೋದಾಗ. ಲಾ ಆಫ್ ಅಟ್ರಾಕ್ಷನ್ ಮತ್ತು ವಾರ್ಡನ್ ಕ್ಲಿಫ್ ಟವರ್ನ ಸಂಪರ್ಕ, ಇವೆರಡರೊಳಗೆ ಏನು ರಿಲೇಷನ್ ನಾವು ಮಾಡ್ಬೋದು ಅಂತ ಹೋದಾಗ ಏಕಾಗ್ರತೆ ತುಂಬಿದ ಒಂದು ಕ್ಷಣ. ಈಗ ಹೇಗೆ ನಮಗೆ ಲೈಫಲ್ಲಿ ತುಂಬ ಕಾನ್ಸಂಟ್ರೇಷನ್ ಇಟ್ಟಾಗ ಏನೋ ಒಂದು ಫ್ಲ್ಯಾಶ್ ಆಗುತ್ತೆ, ಓ ಹಿಂಗೆ ಹಿಂಗೆ ಮಾಡಬೇಕು, ಹಿಂಗೆ ಮ್ಯಾನಿಫೆಸ್ಟ್ ಮಾಡಬೇಕು, ಆದ್ರಿಂದ ಹಿಂಗಾಯ್ತು, ಆ ಒಂದು ವಿಡಿಯೋ ನೋಡಿ ಇನ್ಸ್ಪೈರ್ ಆದ, ಇದು ಈ ದಾರಿ ಬಂತು, ಏನೋ ಇಷ್ಟು ಇಷ್ಟು ದಿನ ಮಾಡ್ತಾ ಇದ್ದೆ ಬಟ್ ಗೊತ್ತಾಗ್ಲಿಲ್ಲ, ಇದೇನೋ ಅಚಾನಕ್ ಹಿಂಗಾಯ್ತು ಅಂದ್ರೆ ಒಂದು ಕ್ಷಣ, ಅದು ಒಂದು ಮೂಮೆಂಟಲ್ಲಿ ಆಗುತ್ತೆ, ಅದು ಅದು ಇನ್ಸ್ಪಿರೇಷನ್ ಬರೋದು. ಟೆಸ್ಲಾ ಅವರ ವರ್ಷಗಳ ಪರಿಶ್ರಮದ ಶ್ರಮ ಹೆಂಗಿತ್ತಲ್ಲ, ಅವರು ತುಂಬಾ ವರ್ಷಗಳಿಂದ ಈ ಒಂದು ಕನಸು ಕಂಡಿದ್ರು, ಬರೀ ಒಂದೇ ದಿನಕ್ಕೆ ಈ ಟವರ್ ಕಟ್ಟಿಲ್ಲ. ಅದೇ ತರ ಲಾ ಆಫ್ ಅಟ್ರಾಕ್ಷನ್ ಕೂಡ ತುಂಬಾ ವರ್ಷಗಳಿಂದ ನಮಗೆ ಅಂದುಕೊಂಡಂಥ ಒಂದು ಕನಸನ್ನು ಈಡೇರಿಸ್ತಕ್ಕಂಥ ಒಂದು ಜಾಗ. ಹೊರಗೆ ಹೊರಡುವ ಶಕ್ತಿ ಹೇಗೆ ಆ ಟವರಿಂದ ಒಂದು ವಿದ್ಯುತ್ ಪ್ರ ಪ್ರತಿಧ್ವನಿ ಪ್ರಸಾರ ಆಯ್ತಲ್ಲ, ದೂರದಲ್ಲಿ ಜನರು ಅದನ್ನು ನೋಡಿದ್ರು, ಅದಕ್ಕೆ ಫೀಲ್ ಆಯ್ತು, ಅದೇ ಬ್ಲೂ ಕಲರ್ ಶಕ್ತಿ ಬಂತು ಅಂತ ನಾವು ನೋಡಿದ್ರು. ಅದೇ ತರ ಲಾ ಆಫ್ ಅಟ್ರಾಕ್ಷನ್ ಬಂದಾಗ ಕಣ್ಣಿಗೆ ಕಾಣದಂತ invisible energy, invisible electric energy ಹೆಂಗೆ ಅದು ಹೋಯ್ತು ಅಂತ ಹೇಳ್ತಾರಲ್ಲ ಆ ಡಾರ್ಕ್ನೆಸ್ ಅಲ್ಲಿ, ಅದೇ ತರ ನಮ್ಮ ಲೈಫ್ ಅನ್ನೋ ಡಾರ್ಕ್ನೆಸ್ ಅಲ್ಲಿ ಲಾ ಆಫ್ ಅಟ್ರಾಕ್ಷನ್ ಅನ್ನು ನಾವು ನೋಡಿ ನಂಬಿಕೆಯನ್ನ ಎಲ್ಲ ಮಾಡಿದಾಗ ಅಚೇತನ ಮನಸ್ಸಿನ ಅಂದ್ರೆ ಸುಪ್ತ ಮನಸ್ಸು, ಸಬ್ ಕಾನ್ಶಿಯಸ್ ಮನ ಮನಸ್ಸಿನ ಎನರ್ಜಿ ಆಸ್ if ನಮಗೆ ಬ್ರಹ್ಮಾಂಡದಲ್ಲಿ ಸುತ್ತಾ ಇದೆ ಅನ್ನೋ ಅನ್ನೋ ಒಂದು ಫೀಲಿಂಗ್ ಆಗುತ್ತೆ. ಅಂದ್ರೆ ಆ ತರ ಒಂದು ಎನರ್ಜಿ ಪ್ರಸಾರಣ ಆಗತ್ತೆ ಅಂತೆ ನಮ್ಮ ಮೈಂಡ್ ಮೈಂಡ್ ಎನರ್ಜಿ. ದೃಶ್ಯ ಪರವಶಕತೆ ಕ್ಷಣ ಮಾತ್ರಕ್ಕೆ ನಿಜವಾಗುವುದು. ಅಂದ್ರೆ ಟೆಸ್ಲಾ ಅವರು ವಿಶ್ವವ್ಯಾಪಿ ವೈರ್ಲೆಸ್ ಕನಸು ಕನಸು ಕಂಡಿದ್ರು. ಅವರು ಇಷ್ಟು ವರ್ಷಗಳ ಕಾಲ, ಅಂದ್ರೆ ಆ ಟವರ್ ಕಟ್ಟಿ ಎಲ್ಲ ಅಷ್ಟು ವರ್ಷಗಳ ಕಾಲ ಅದು ಬರೀ ಅವರಿಗೆ ಕನಸಾಗಿ ಉಳಿದಿತ್ತು, ಇಮ್ಯಾಜಿನೇಷನ್ ಅಲ್ಲಿ ಇತ್ತು ಈ ತರ ಆದ್ರೆ ಹಿಂಗೆ ಆಗುತ್ತೆ ಅಂತ ಹೇಳಿ. ಆದ್ರೆ ಅದು ಹೊರಗಡೆ ಬಂತು. ಇದೇ ತರಹ ಲಾ ಆಫ್ ಅಟ್ರಾಕ್ಷನ್ ನಾವು ಯಾವ ಯಾರು ಫಾಲೋ ಮಾಡ್ತೀವಿ ಅಥವಾ ಏನ್ ಮಾಡ್ತೀವಿ, ಸಿಂಕ್ರೋನಿಸಿಟಿಗಳು ಕಾಣಿಸ್ತಾ ಹೋಗುತ್ತೆ. ಅಂದ್ರೆ ಟೆಸ್ಲಾ ಅವರಿಗೆ ಅವಾಗ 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 ಇದು ವರ್ಕ್ ಆಗುತ್ತೆ ಆಗುತ್ತೆ ಅಂತ ಹೇಳಿ ಒಂದು ವೈಜ್ಞಾನಿಕವಾಗಿ ಹೇಗೆ ಗೊತ್ತಾಗ್ತಾ ಇತ್ತಲ್ಲ ಮನಸ್ಸಲ್ಲಿ, ಅದೇ ತರ ನಮಗೆ ಇನ್ನೇನು ಮ್ಯಾನಿಫೆಸ್ಟೇಷನ್ ಆಗುತ್ತೆ ಈ ಒಂದು ಕ್ಷಣ ಅದು, ಯಾಕಂದ್ರೆ ಹಿಂಗೆ ನನಗೆ ಸಿಂಕ್ರೋನಿಸಿಟಿ ಗೊತ್ತಾಗ್ತಾ ಇದೆ. ಸಿಂಕ್ರೋನಿಸಿಟಿ ಬಗ್ಗೆ ನಾನು ಕಾರ್ಲ್ ಯುಂಗ್ ಅವರ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ, ನೀವು ಅದನ್ನು ರೆಫರ್ ಮಾಡಿದಾಗ ಆ ಸಿಂಕ್ರೋನಿಸಿಟಿ ಅಂತ ಏನು, ಲೈಫಲ್ಲಿ ನಡೆಯೋ ಎಲ್ಲ ರ್ಯಾಂಡಮ್ ಘಟನೆಗಳು ನಿಜವಾಗ್ಲೂ ರ್ಯಾಂಡಮ್ ಅಥವಾ ಎಲ್ಲದಕ್ಕೂ ಮೀನಿಂಗ್ ಇದೆ ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಅದು ಆ ಒಂದು ಸಿಂಕ್ರೋನಿಸಿಟಿ ಕಾಣಿಸ್ತಾ ಹೋಗುತ್ತೆ. ಬೆಂಬಲವನ್ನು ಆಕರ್ಷಿಸುವ ಬಯಕೆ. ಈಗ ಟೆಸ್ಲಾ ಅವರಿಗೆ ಮೋರ್ಗನ್ ಅಂತ ಹೇಳಿ ಅವರು ಏನೋ ನಾನು ಹೇಳಿದ್ನಲ್ಲ ಸ್ಪಾನ್ಸರ್ ಕೊಡ್ತಾ ಹೋದ್ರು ಅಂತ. ಈಗ ಆ ಟವರ್ ಅಲ್ಲೇ ಬಿದ್ದ್ಬಿಡ್ಬೋದಾಗಿತ್ತು, ಆ ಒಂದು ಪ್ರಾಜೆಕ್ಟ್ ಏನಿದೆ ಅವ್ರದ್ದು ಅಲ್ಲೇ ಮುಚ್ಕೊಂಡು ಹೋಗ್ಬಿಡ್ಬೋದಾಗಿತ್ತು. ಯಾಕಂದ್ರೆ ಯಾರು ಇಷ್ಟೆಲ್ಲ ಮಾಡ್ತಾರೆ, ನಿಜವಾಗ್ಲೂ ವೈರ್ಲೆಸ್ ಅಲ್ಲಿ ಪ್ರಪಂಚದಲ್ಲಿ ಬೇರೆ ಬೇರೆ ದೇಶಕ್ಕೆ ಪವರ್ ಕೊಡೋಕ್ಕಾಗತ್ತಾ, ಎಲೆಕ್ಟ್ರಿಕ್ ಲೈನ್ಸ್ ಬೇಕು ಅಂತ ನಾವು ಇವಾಗ ಅಂತೀವಿ. ಬಟ್ ಟೆಸ್ಲಾ ಅವ್ರಿಗೆ ಒಂದು ಬಹಳ ಮುಂದೆ ಇರ್ತಕ್ಕಂಥ ಒಂದು ಕನಸಿತ್ತು. ಆ ಕನಸು ನನಸಾಗ್ಬಿಟ್ರೆ ಬಹಳ ಪ್ರಪಂಚದಲ್ಲೇ ನಾವು ಶಕ್ತಿಯುತ ಆಗ್ಬೋದು ಅಂತ ಹೇಳಿ ಒಂದು ಒಂದು ಮೋಟಿವೇಶನ್ ಇತ್ತು. ಅದಕ್ಕೆ ನಾವು ಬೆಂಬಲ ಅಂತ ಕರಿತೀವಿ. ಅದನ್ನ ಆ ಮೋರ್ಗನ್ ಅವರು ಕೊಡ್ತಾ ಇದ್ರು ಹಣದ ರೂಪದಲ್ಲಿ. ಲಾ ಆಫ್ ಅಟ್ರಾಕ್ಷನ್ ಅಲ್ಲೂ ಕೂಡ ಇದೇ ತರ. ನಾ ಏನ್ ಹೇಳಿದೆ, ಅಲ್ಲಿ ಹಣ ಹಣ ಹೆಂಗೆ ಅವರಿಗೆ ಬೆಂಬಲ ಕೊಡ್ತಲ್ಲ, ಇಲ್ಲಿ ನಮಗೆ ಇಮ್ಯಾಜಿನೇಷನ್ ಅಥವಾ ಆ ಒಂದು ಗೋಲ್ ಮಾಡಿದಾಗ ಆಗ್ತಕ್ಕಂಥ ಆ ಒಂದು ಪರಿಸ್ಥಿತಿ ಅಥವಾ ಆ ಒಂದು ಸಿನಾರಿಯೋ ಏನು ಇಮ್ಯಾಜಿನ್ ಮಾಡ್ತೀವಲ್ಲ, ಆ ಇಮ್ಯಾಜಿನೇಷನ್ ಅದು ನಮಗೆ ಬೆಂಬಲ ತರ ತೋರುತ್ತೆ. ನೆಕ್ಸ್ಟ್ ಏನಾಗುತ್ತೆ, ಗುಪ್ತ ಕಾರ್ಯಗಳ ಸುತ್ತ ತಿರುಗುತ್ತವೆ. ಟೆಸ್ಲಾ ಇಲ್ಲಿ ಯಾವ ತರ ನಾವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಟೆಸ್ಲಾ ಅವರಿಗೂ ಮತ್ತು ಲಾ ಆಫ್ ಅಟ್ರಾಕ್ಷನ್ ಅವರಿಗೂ ಅವರೇ ಅವರೇ ಏನಾದರೂ ಮಾಡಿದ್ರ ಅಂತ ಹೇಳಿದ್ರೆ ಅಲ್ಲ, ಇದು ತಪ್ಪಾಗಿ ಅರ್ಥೈಸಲ್ಪಡುತ್ತೆ. ನಾವು ನಾನೇನು ಹೇಳ್ತಾ ಇದ್ದೀನಿ, ತಂತ್ರಜ್ಞಾನಕ್ಕೂ ಅವರ ತಂತ್ರಜ್ಞಾನ ಮತ್ತು ಅವ್ರು ಹೆಂಗೆ ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಮಾಡಿದ್ರು. ಹಾಗೆ ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ ಹೆಂಗೆ ಸ್ಟೆಪ್ ಬೈ ಸ್ಟೆಪ್ ಕಾಣಲಾರದಂತಹ ಎನರ್ಜಿಗಳು ಒಂದು ಒಂದು ಕ್ಷಣ ಆ ಒಂದು ಕಾರಳ ರಾತ್ರಿ ಅಂತ ಏನು ಕರೆದ್ರಲ್ಲ, ಏನು ಒಂದು ಟೆಸ್ಲಾ ಅವರ ರಾತ್ರಿ ಒಂದು ಆ ಒಂದು ಡಾರ್ಕ್ನೆಸ್ ಅಲ್ಲಿ ಆ ಒಂದು ಫ್ಲಾಶ್ ಬಂತು ಅಂತ. ಇಲ್ಲಿ ಹಂಗೆ ನಾವು ಹೆಂಗೆ ರೂಪಕವಾಗಿ ಅನ್ಕೋಬೇಕಂತಂದ್ರೆ ಲೈಫಲ್ಲಿ ಏನೂ ಕಾಣದೇ ಇರ್ತಕ್ಕಂಥ ರೋಡ್ ಅಂತಂದ್ರೆ ಕತ್ತಲಿನ ಪ್ರಪಂಚ, ಅಂದ್ರೆ ಬಹಳ ಪ್ರಾಬ್ಲಮ್ ಇರ್ತಕ್ಕಂಥ ಪ್ರಪಂಚ. ಅದರಲ್ಲಿ ನಾವು ಈ ಒಂದು ನಂಬಿಕೆಯನ್ನು ಇಡ್ತಾ ಬಂದಾಗ ಮಾನಸಿಕ ಪ್ರಕ್ರಿಯೆಗಳು ಒಳಗಡೆ ನಡೀತಾ ಹೋಗುತ್ತೆ. ಮಾನಸಿಕ ಪ್ರಕ್ರಿಯೆ ಅಂದ್ರೆ ಒಳಗಡೆ ಅದು ಕೆಪಾಸಿಟಿ ಬಿಲ್ಡ್ ಆಗಿ ಆ ಒಂದು ಕೊರೋನಾ ಡಿಸ್ಚಾರ್ಜ್ ಆಗುತ್ತಲ್ಲ ಇದ್ದಕ್ಕಿದ್ದಂಗೆ, ಆ ಥರ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿ ಹೊರಗಡೆ ಎಲ್ಲ ಸಿಡಿತು ನಂಗೆ ಕಾಣ್ತು ಅಂತಾರಲ್ಲ, ಆ ಥರ ಒಳಗಡೆ ಮೆಂಟಲ್ ಶಾರ್ಟ್ ಸರ್ಕ್ಯೂಟ್ ಆಗ್ತಾ ಇರುತ್ತೆ ಎಲ್ಲರಿಗೂ. ಆ ಒಂದು ದೃಷ್ಟಿಯಲ್ಲಿ ಇದನ್ನ ನೋಡ್ತಾ ಹೋಗ್ಬೇಕು. ಮತ್ತು ಕೊನೆಯದಾಗಿ ನೋಡ್ತಾ ಹೋದಾಗ ಮುಖ್ಯ ವ್ಯತ್ಯಾಸಗಳು. ಟೆಸ್ಲಾ ಅವರ ಕೆಲಸ ಏನೇನಾಗಿತ್ತು ಅಂತಂದ್ರೆ ಪರಿಪೂರ್ಣವಾಗಿ ವೈಜ್ಞಾನಿಕವಾಗಿ ಮತ್ತು ಟೆಕ್ನಾಲಜಿಕಲ್ ವೇಲಿ ಔಟ್ಲುಕ್ಕಲ್ಲಿ ಅದನ್ನು ಹೇಳ್ತಾ ಇದ್ದೀನಿ. ಅವರು ಯಾವತ್ತಿಗೂ ಒಬ್ಬ ಮಾಂತ್ರಿಕ ಆಗಿದ್ರು. ಯಾವುದರ ಮಾಂತ್ರಿಕ ಅಂದ್ರೆ ಮ್ಯಾಜಿಕ್ ಮಾಡೋದಲ್ಲ, ಎಲೆಕ್ಟ್ರಿಸಿಟಿ ಮತ್ತು ಎನರ್ಜಿ ವೈಬ್ರೇಷನ್ ಅಥವಾ ಫ್ರೀಕ್ವೆನ್ಸಿ ಈ ಒಂದು ವಸ್ತುಗಳನ್ನ ಇಟ್ಕೊಂಡು ಬ್ರಹ್ಮಾಂಡದಲ್ಲಿ ಅವರು ಮಾಂತ್ರಿಕರಾಗಿದ್ದರು. ಅಂದ್ರೆ ಆ ಥರ ಒಂದು ಸೈನ್ಸಿಗೆ ಆ ಥರ ಪವರ್ ಇದೆ ಅಂತ ಅವರು ಹೇಳ್ತಾ ಇದ್ರು. ಅವರ ಗುರಿ ಏನಾಗಿತ್ತು, ತಂತ್ರಜ್ಞಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಇತ್ತು. ಲಾ ಆಫ್ ಅಟ್ರಾಕ್ಷನ್ ಕ್ಷೇತ್ರ ಏನ್ ಹೇಳುತ್ತೆ ಅಂತಂದ್ರೆ ಮಾನಸಿಕ ಮತ್ತು ಮೆಟಾಫಿಸಿಕಲ್ ಜಗತ್ತು. ಅದು ಹೆಂಗೆ ಎಲೆಕ್ಟ್ರಿಕ್ ಜಗತ್ತು, ಇದು ಮೆಟಾಫಿಸಿಕಲ್ ಜಗತ್ತು. ಬಟ್ ಎರಡಕ್ಕೂ ಕನೆಕ್ಷನ್ ಇದೆ. ಅಲ್ಲಿ ಎಲೆಕ್ಟ್ರಿಸಿಟಿ ಅಂತಂದ್ರೆ ನಾವು ಚಿಂತನೆಗಳಂತ ನೋಡ್ಬೋದು, ಮ್ಯಾಗ್ನೆಟಿಸಮ್ ಅಂತಂದ್ರೆ ಫೀಲಿಂಗ್ ಅಂತ ನೋಡ್ಬೋದು. ಟೆಸ್ಲಾಕ್ಕೂ ಮತ್ತು ಅವರ ವಿಜ್ಞಾನಕ್ಕೂ ಇದಕ್ಕೂ ನೇರವಾಗಿ ಸಂಬಂಧ ಇಲ್ಲದೇ ಇರ್ಬೋದು. ಬಟ್ ನಾ ಇಲ್ಲಿ ಕಂಪ್ಯಾರಿಸನ್ ಹೇಳ್ತಾ ಇದ್ದೀನಿ, ಅಂದ್ರೆ ರೂಪಕವನ್ನು ಹೇಳ್ತಾ ಇದ್ದೀನಿ ಅಂತ. ಸಂಪರ್ಕದ ಸ್ವರೂಪ ಹೆಂಗಿತ್ತು ಕೊನೆಯದಾಗಿ ನೋಡಿದಾಗ ಪ್ರತೀಕಾತ್ಮಕವಾಗಿತ್ತು ಮತ್ತು ವಾಸ್ತಕ ವಾಸ್ತವಿಕ ಅಥವಾ ಭೌತಶಾಸ್ತ್ರೀಯ ಅಲ್ಲ.
ಅವರು ಮಾಡಿದ ಈ ವಾರ್ಡನ್ ಕ್ಲಿಫ್ ಟವರಿನ ಉದ್ದೇಶ ಈ ಒಂದು ದೊಡ್ಡ ಮೈಂಡ್ ಮ್ಯಾಪಲ್ಲಿ ಹೇಳ್ತಾ ಇದ್ದೀನಲ್ಲ, ಇದು ಇದು ಏನನ್ನ ಸಾರತ್ತೆ ಅಂತಂದ್ರೆ, ಹೇಗೆ ಟೆಸ್ಲಾ ಅವರಿಗೆ ಲಾಂಗ್ ಟರ್ಮ್ ಕನಸಿತ್ತೋ ಹಾಗೆ ನಮಗೆ ಲೈಫಲ್ಲಿ ಲಾಂಗ್ ಟರ್ಮ್ ಕನಸಿದ್ದೇ ಇರುತ್ತೆ. ಆ ಲಾಂಗ್ ಟರ್ಮ್ ಕನಸುಗಳು ಎಷ್ಟೇ ಕ್ಷಣಕ್ಕೂ ಹೊರಗಡೆಗೆ ಬರ್ತಾ ಇಲ್ಲ ಅಂತೇಳಿ ನಾವು ಅನ್ಕೊಳ್ತಾ ಇದ್ರು ಕೂಡ ಸಿಂಕ್ರೋನಿಸಿಟಿಯನ್ನ ಮಧ್ಯೆ ಮಧ್ಯೆ ನಾವು ನಾವು ನೋಡ್ತಾ ಹೋಗ್ಬೇಕು. ಅದೇ ತರ ಟೆಸ್ಲಾ ಅವರು ಅವರ ಒಂದು ಮಧ್ಯೆ ಮಧ್ಯ ಲೈಫ್ನಲ್ಲಿ ಈ ತರ ಮಾಡ್ಬೋದು ಅಂತ ಹೇಳಿ ಅವರು ಲ್ಯಾಬಲ್ಲಿ ಸಣ್ಣ ಸಣ್ಣ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ತಾ ಮಾಡ್ತಾ ಬಂದರು. ಮಾಡಿದಾಗಿ ಕೊನೆ ಕೊನೆಯದಾಗಿ ದೊಡ್ಡದಾಗಿ ಅವರು ಟವರನ್ನು ನಿರ್ಮಾಣ ಮಾಡಿದ್ರು. ಅದಕ್ಕೆ ಮೋರ್ಗನ್ ಅನ್ನುವ ವ್ಯಕ್ತಿಗಳು ಹಣದ ಸಹಾಯ ಮಾಡಿದರು. ಇದೇ ತರ ನಮ್ಮ ಒಂದು ಮನಸ್ಸಿನಲ್ಲಿ ನಿಜವಾಗ್ಲೂ ಆ ಒಂದು ಇಮ್ಯಾಜಿನೇಷನ್ ಇದ್ರೆ, ಆ ಒಂದು ನಿಜವಾಗ್ಲೂ ಒಂದು ಮಾಡಲೇಬೇಕು ಅನ್ನುವ ಆ ಒಂದು ತುಡಿತ ಇತ್ತಂದ್ರೆ, ಅವ್ರ ತರ ನಮ್ಮ ಒಳಗಡೆ ಒಂದು ಇನ್ವಿಸಿಬಲ್ ಮೆಂಟಲ್ ಟವರ್ ಕ್ರಿಯೇಟ್ ಆಗುತ್ತೆ. ಈ ಇನ್ವಿಸಿಬಲ್ ಮೆಂಟಲ್ ಟವರ್ ಒಂದು ದಿನ, ಇವತ್ತು ಬರದೇ ಇರ್ಬೋದು, ನಾಳೆ ಬರದೇ ಇರ್ಬೋದು, ಒಂದು ದಿನ ಆ ಟೆಸ್ಲಾ ಅವರು ರಾತ್ರಿ ಏನ್ ಮಾಡಿದ್ರು ಅಂತ ಇಡೀ ಜಗತ್ತಿಗೆ ಗೊತ್ತಾಗ್ಲಿಲ್ಲಲ್ಲ, ಅದು ಏನಾಯ್ತು ಕಣ್ಣಲ್ಲಿ ಆ ರಾತ್ರಿ ಹೊತ್ತು ಆ ಒಂದು ಎನರ್ಜಿ ಎಲ್ಲಿ ಹೋಯ್ತು, ಆ ಒಂದು ಡಾರ್ಕ್ನೆಸ್ ಅಲ್ಲಿ ಎಲ್ಲಿ ಹೇಗೆ ಬಂತದು ಎನರ್ಜಿ ಅಂತ ಗೊತ್ತಾಗ್ಲಿಲ್ಲ. ಅದೇ ತರ ನಮ್ಮ ಲೈಫಲ್ಲಿ ಮೆಂಟಲ್ ಎನರ್ಜಿಗಳು ರೆಸೊನೆನ್ಸ್ ಆದಾಗ, ಅಂದ್ರೆ ಅನುರಣನವಾದಾಗ ಇಡೀ ಒಂದು ಬ್ರಹ್ಮಾಂಡಕ್ಕೆ ನಮ್ಮ ನನಸು ಅನ್ನುವ ಒಂದು ಇನ್ವಿಸಿಬಲ್ ಎನರ್ಜಿ ಪಸರಿಸುತ್ತೆ ಬ್ರಹ್ಮಾಂಡ ತುಂಬ ಅಂತ ಹೇಳಿ ಈ ಒಂದು ವಿಡಿಯೋನ ಮುಕ್ತಾಯ ಮಾಡ್ತಿದ್ದೀನಿ. ಮತ್ತು ನಿಮಗೆ ಇದೇ ತರಹದ ಬ್ರಹ್ಮಾಂಡಗಳ ವಿಷಯಗಳು ಮತ್ತು ಮನಸ್ಸಿನ ವಿಷಯಗಳು ಇಷ್ಟ ಆದಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು.